ಓಕೆ, ಲೈಟ್ಸ್ ಆಫ್ ಮತ್ತೆ teaser ನ ಪ್ಲೇ ಮಾಡಿ.
ಹಾಯ್, ನನ್ನ ಹೆಸರು ಅತಿಶಯ್. ನನಗೆರಡು ಆಸೆ ಇದೆ. ಒಂದು, ನಾನೊಂದು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕು. ಇನ್ನೊಂದು ಆಸೆ ಏನಂದ್ರೆ, ನನ್ನ ಎದೆ ಒಳಗೆ ಒಂದು ಫೀಲ್ ಇದೆ, ಆ ಫೀಲ್ಗೆ ಧ್ವನಿ ಆಗುವನು ನನ್ನ ಹುಡುಗಿಯಾಗಿ ಬರ್ಬೇಕು. ಸರ್, ಯಾರ್ದ ವಾಯ್ಸು?
Address confirm, ಹುಡುಗಿನೂ ಕನ್ಫರ್ಮು.
ನಮ್ಮ ಹುಡುಗರು ಹುಡುಗಿರ್ನ ತಿರುಗಿಸ್ತಿದ್ರೆ ನಾನಿನ್ನೂ ಬಟ್ಟೆ ತಿರುಗಿಸ್ತೀರಾ ಸುಂದರ. ಹಂಗೆ ಆಗಬೇಕು, ಹಲ್ಲು ಮುರಿಯಬೇಕು, ನೀ ಅಳಬೇಕು, ನಾನ್ ನಗಬೇಕು.
ಇದನ್ನ ಐಸಿಯು ಅನ್ಕೊಂಡಿದ್ರೆ ಇಲ್ಲ ಕೇರ್ ಹೌಸ್ ಅನ್ಕೊಂಡಿದ್ದೀರಾ?
ಇದು ಲೈಫ್ ಅಂಡ್ ಡೆತ್ ಪ್ರಶ್ನೆ.
ಇಲ್ಲಿ ಎಲ್ಲಾ ಪೇಷಂಟ್ ಲೈಫ್ ಅಂಡ್ ಡೆತ್ ಪ್ರಶ್ನೆನೇ.
ನಂದು ಲೈಫ್ ಅಂಡ್ ಡೆತ್ ಪ್ರಶ್ನೆ.
ನಿನಗೆ ಆಸೆ ಇದೆ ಅಂತ ಗೊತ್ತಿತ್ತು, ಆದ್ರೆ ಇಷ್ಟಿದೆ ಅಂತ ಗೊತ್ತಿರ್ಲಿಲ್ಲ.
ಸಿಂಫೋನಿ ಬುಕ್ ಕೇಳಿದ್ಯಲ್ಲ, ಹಿಟ್ಟಾಯ್ತು.
ಅಪ್ಪ, I love you ಪಾ.
ಸಿಗರೇಟ್ ಸೇದ್ತೀನೋ?
ಅದು ಅಪ್ಪ, ದಿನಕ್ಕೆ ಎರಡು ಸತಿ.
ಎರಡು ತಾನೆ?
ಹ್ಮ್.
ನಾನ್ ಜಾಸ್ತಿ ಸೇದ್ತೀನಿ.
ಮೋಳೆ ಮೋಳೆ.
ಸೂಪರ್, ಹೇಗಿತ್ತು teaser? ಓಕೆ, ಈಗ ನಿಮ್ಮ ನೆಚ್ಚಿನ ನಾಯಕ ನಟ.
ಇಲ್ಲ, ನಾನು ಇದೇ ಮೊದಲನೇ ಸಲ ಬರ್ತಾ ಇರೋದು. ಬಟ್ ಆದ್ರೆ ಎಂತ ಹೆಸರು, ಆ ಹೆಸರು ಕೇಳಿದ ತಕ್ಷಣ ತುಂಬಾ ಖುಷಿ ಆದೆ. ನಿಮ್ಮ ಊರಿಗೆ ಎಷ್ಟು ಒಳ್ಳೆ ಹೆಸರು ಇದೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಿಮ್ ಮನ್ಸು ಅಷ್ಟೇ ಹೂ ತರ ಇದೆ ಅಂತ ನಾನು ಅನ್ಕೊಂತಾ ಇದ್ದೀನಿ.
ನಿಜವಾಗ್ಲೂ ಇದೆ, ನಾವು ಅವಾಗಿಂದ ನೋಡ್ತಾ ಇದ್ವಿ, ಬಂದವ್ರಿಗೆಲ್ಲ ತುಂಬಾ ಪ್ರೀತಿ ಕೊಡ್ತಾ ಇದ್ದಾರೆ ವಿನಯ್ ಅವರೇ. ಈಗ teaser.